Hi hello guys, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. So welcome back to another vlog, a day in my life ಅಂತಲೇ ಹೇಳ್ಬೋದು. ಸೊ ಬೆಳಗ್ಗೆನೇ ಇಲ್ಲಿ ನಾನು ಅಮ್ಮ ಟಿಫಿನ್ ರೆಡಿ ಮಾಡ್ತಿದ್ದೀವಿ. ಟಿಫಿನ್ ಏನು ಅಂತ ಹೇಳಿದ್ರೆ ಸ್ವಲ್ಪ ಸ್ಪೆಷಲ್. ನಮಗೆ ನಮ್ಮನೇಲಿ ವೆಜ್ ನಾನ್ ವೆಜ್ ಅಂತ ಇಬ್ಬರು ಬೈಫರ್ಕೇಟ್ ಹಾಕಿದ್ದಾರೆ. ನಾನು, ಅಪ್ಪ, ಅಣ್ಣ ನಾನ್ ವೆಜ್ ತಿಂತೀವಿ. ಅಮ್ಮ ಒಬ್ಬರು ವೆಜ್. ಅವ್ರಿಗೇನಾದರೂ ಮಶ್ರೂಮು ಪನ್ನೀರು ಆ ಥರ ಮಾಡಿದ್ರೆ ಮಾತ್ರ ಸ್ಪೆಷಲ್. ಬಟ್ ಇರೋದು ಎರಡೇ ವೆರೈಟಿ ಇರೋದು. ಸೋಯಾ ಚಂಕ್ಸಲ್ಲೂ ಮಾಡ್ತೀವಿ ನಾವು ಯೂಶಲಿ. ಸೊ ಇವತ್ತು ಮಶ್ರೂಮ್ ತಂದಿದ್ರು ಡ್ಯಾಡಿ ಅಂತ ಹೇಳಿಬಿಟ್ಟು ಮಶ್ರೂಮಲ್ಲಿ ಸ್ಪೆಷಲಾಗಿ ಒಂದು ಗ್ರೀನ್ ಬಿರಿಯಾನಿ ಥರ ಮಾಡೋಣ. ಸೊ ವೆಜ್ ಅವ್ರಿಗೂ ವೆಜ್ ಸ್ಪೆಷಲ್ ಅನಿಸ್ಬೇಕು, ನಾನ್ ವೆಜ್ ಅವ್ರಿಗೂ ಸ್ಪೆಷಲ್ ಅನಿಸ್ಬೇಕು ಅಂತ ಅಂದ್ಬಿಟ್ಟು ಇಲ್ಲಿ ಗ್ರೀನ್ ಮಸಾಲೆ ಹಾಕ್ಬಿಟ್ಟು ನಾವು ಮಶ್ರೂಮ್ ಬಿರಿಯಾನಿನ ಮಾಡ್ತಾಯಿದ್ದೀವಿ. ಸೊ ಫುಲ್ ಮೆಸ್ಸಿ ಮೆಸ್ಸಿಯಾಗಿ ಕಾಣ್ತಾ ಇರ್ಬೋದು. ಯೂಶಲಿ ನಾವು ಹೆಂಗೆ ಗೊತ್ತಾ ಮಾಡೋದು, ಒಟ್ಟಿಗೆ ಅವಾಗವಾಗ ಅವಾಗವಾಗ ಕ್ಲೀನ್ ಮಾಡೋಕ್ಕಿಂತ ಏನೇನು ಬೇಕೋ ಅಡುಗೆಗೆಲ್ಲ ರೆಡಿ ಮಾಡ್ಕೊಂಬಿಡ್ತೀವಿ. ರೆಡಿ ಮಾಡ್ಕೊಂಡು ಆಮೇಲೆ ಕಸ ಇರುತ್ತಲ್ಲ ಅದನ್ನ ಒಟ್ಟಿಗೆ ಕ್ಲೀನ್ ಮಾಡ್ತೀವಿ. ಸೊ ಇಲ್ಲಿ ನಾನು ಬೆಳಿಗ್ಗೆನೇ ಮಶ್ರೂಮ್ ಬಿರಿಯಾನಿ ಮಾಡೋದಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಆ್ಯಸ್ ಯೂಶುವಲ್ ಸಿಂಪಲ್ ರೆಸಿಪಿ ಇದು. ಎಲ್ರಿಗೂ ಗೊತ್ತೇ ಇರುತ್ತಲ್ಲ, ಪಲಾವ್ ಹೇಗೆ ಮಾಡ್ತೀರೋ ಅದೇ ಥರನೇ. ಬಟ್ ಅದಕ್ಕೆ ನಾನು ಸ್ವಲ್ಪ ಮೆಂತ್ಯನ ರುಬ್ಬಿ ಹಾಕಿರ್ತೀನಿ ಅಷ್ಟೇ, ಅದು ಬಿಟ್ಟು ಏನೂ ಇಲ್ಲ. ನಿಮ್ಗೆ if in case ಏನಾದರೂ ಇದು ಹೇಗೆ ಮಾಡೋದು ಅಂತ ಬೇಕಂದರೆ ಚಿಕ್ಕದಾಗಿ ಹೇಳ್ತೀನಿ. ಮಿಕ್ಸಿ ಜಾರ್ಗೆ ಶುಂಠಿ, ಬೆಳ್ಳುಳ್ಳಿ, ಸ್ವಲ್ಪ ಕಾಯಿ, ಹಾಗೆ ಒಂದು ಈರುಳ್ಳಿ, ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ಚಕ್ಕೆ, ಲವಂಗ, ಪುದೀನನು ನಾನೆಲ್ಲನೂ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಪುದೀನ, ಕೊತ್ತಂಬರಿ ಮತ್ತು ಮೆಂತ್ಯ ನಾನು ಸಪ್ರೇಟಾಗಿ ಪೇಸ್ಟ್ ಮಾಡಿಕೊಂಡೆ. ಫಸ್ಟು ಈ ಮಸಾಲಾನ ನಾನು ರುಬ್ಕೊಂಡೆ. ಮತ್ತು ಹೇಳಬೇಕಿತ್ತು ಇನ್ನೊಂದು, ನಾನು ಈ ಮಿಕ್ಸಿ ಗ್ರೈಂಡರ್ನ ಚಿಕ್ಕದಾಗಿದ್ದೆಲ್ಲ ಪುಟ್ಟ ಜ್ಯೂಸರ್ನ ನಾನು ಡಿಮಾರ್ಟಲ್ಲಿ ತೊಗೊಂಡಿದ್ದು. It costed me around 1700 ಅನಿಸುತ್ತೆ. ತುಂಬ ಚೆನ್ನಾಗಿದೆ ಈ ಪ್ರಾಡಕ್ಟ್. ಕಂಪ್ಲೀಟ್ ಡಿಸ್ಕ್ರಿಪ್ಷನ್ ಅಂದರೆ ಕಂಪ್ಲೀಟ್ ಡೀಟೇಲ್ಸ್ ನಾನು ಈ ವಿಡಿಯೋ ಎಂಡಲ್ಲಿ ಕೊಟ್ಟಿದ್ದೀನಿ, ನೀವು ನೋಡ್ಬೋದು. ಇದು ಸೆಟ್ ಆಫ್ 3 ಏನೋ ಬರುತ್ತೆ. ಸೊ ಲಾಸ್ಟಲ್ಲಿ ಇದ್ರ ಬಗ್ಗೆ <laughs> ಮಾತಾಡೋಣ. ಪೇಸ್ಟ್ ಎಲ್ಲ ಕೂಡ ತುಂಬಾ ಚೆನ್ನಾಗಾಯಿತು. ನಾನು ಫಸ್ಟ್ ಯೂಸ್ ಮಾಡಿದ್ದನ್ನು. ಇದಕ್ಕೆ ಸ್ವಿಚ್ ಪ್ಲಗ್ಗಲ್ಲಿಟ್ಟು ಹಾಕಿದ್ರೆ ಸಾಕು, ಪ್ರೆಸ್ ಮಾಡಿ ಟರ್ನ್ ಮಾಡಬೇಕು. ಸೊ ತುಂಬ ಚೆನ್ನಾಗಿ ಪೇಸ್ಟ್ ಆಯಿತು. ಸೊ ನೋಡ್ತಿದ್ದೀರಲ್ಲ, ಅಷ್ಟೇ ಸಿಂಪಲ್. ಇದನ್ನು ಮಸಾಲೆ ಮಾಡ್ಕೊಳ್ಳೋದು ಮತ್ತು ಶುಂಠಿ ಬೆಳ್ಳುಳ್ಳಿ ಇದೆಲ್ಲನೂ ಒಟ್ಟಿಗೆ ಮಿಕ್ಸ್ ಮಾಡ್ಕೊಂಡ್ಬಿಡ್ತೀನಿ. ಪುದೀನ, ಕೊತ್ತಂಬರಿ, ಮೆಂತ್ಯ ಸೊಪ್ಪು ಅದನ್ನು ಪೇಸ್ಟ್ ಮಾಡಿ ಸೈಡ್ಗೆ ಎತ್ತಿಟ್ಕೋತೀನಿ. ಇಷ್ಟೇ ಮಸಾಲೆ. ಇನ್ನು ಮಿಕ್ಕಿದ್ದನ್ನು ನಾನು ಹಾಗೆ ತುಪ್ಪದಲ್ಲಿ ಎಣ್ಣೆಲಿ ಬಾಡಿಸ್ಕೊಂಡು ಈ ರೆಸಿಪಿನ ಮಾಡ್ಕೊಳ್ಬೋದು. ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಇದಕ್ಕೆ ಗಟ್ಟಿ ಮೊಸರಲ್ಲಿ ನೀವು ರಾಯ್ತ ಮಾಡಿಕೊಂಡ್ರೆ ಅಥವಾ ಪಚ್ಚಡಿ ಮಾಡಿಕೊಂಡ್ರೆ ಇನ್ನೂ ಫಸ್ಟ್ ಕ್ಲಾಸಾಗಿರುತ್ತೆ.
ನೋಡಿದ್ರಲ್ಲ, ಬ್ರೇಕ್ಫಾಸ್ಟ್ ಒಂದು ಕಡೆ ರೆಡಿ ಆಗ್ತದೆ, ಅಮ್ಮ ಈ ಕಡೆ ಕಂಪ್ಲೀಟ್ ಸ್ಲ್ಯಾಬು ಕೂಡ ಕ್ಲೀನ್ ಮಾಡಿಕೊಂಡ್ರು. ಸೊ ಇದಕ್ಕೆ ಸ್ವಲ್ಪ ಹೊತ್ತು ನೆನೆಸಿಟ್ಟಿದ್ದ ಅಕ್ಕಿನ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡೆ. ಅಪ್ಪ ಹಾಗೆ ಮಗು ಜೊತೆ ಆಟ ಆಡ್ತಾ ಇದ್ದಾರೆ. ಎದ್ಲು ಅವಳು ಅದೇ ಟೈಮ್ಗೆ. ಸೊ ಅವ್ರನ್ನ ಅಪ್ಪ ಸುಧಾರಿಸಿದ್ದಾರೆ. ಸರಿ, ಬೆಳಗಿನ ಬಿಸಿಲಿಗೆ ಕರ್ಕೊಂಡು ಹೋಗೋಣ ಅಂತ ಅವಳನ್ನ ಇಲ್ಲಿ ಆಚೆ ಬಿಸಿಲಿಗೆ ಕರ್ಕೊಂಡು ಬಂದಿದ್ದಾರೆ. ಯೂಶ್ವಲಿ ಡೈಲಿ ಆಚೆ ಕರ್ಕೊಂಡು ಬರ್ತೀವಿ. ಅಮ್ಮ ಈ ಕಡೆ ಮೊಸರು ಬಜ್ಜಿಗೆ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಯೂಶ್ವಲಿ ನಾವು ಈರುಳ್ಳಿ ಹಾಕಲ್ಲ, ಬಟ್ ನಮ್ಮಪ್ಪ ಈರುಳ್ಳಿ ಹಾಕಿ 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 ಅಂತ ಅದಕ್ಕೆ ನಮ್ಮಮ್ಮ ಕೋಪ ಮಾಡ್ಕೊಂಡು ಈರುಳ್ಳಿ ಹಾಕ್ತಿದ್ದಾರೆ. ನಮ್ಮ ಯೂಶ್ವಲಿ ನಮ್ಮಮ್ಮ ಹಸಿ ಈರುಳ್ಳಿ ತಿನ್ನಲ್ಲ, ಅದಕ್ಕೋಸ್ಕರ. ಸೊ ರೆಡಿ ಆಯಿತು, ನೋಡ್ತಿದ್ದೀರಾ ಅಷ್ಟೇ ಟೇಸ್ಟಿ ಟೇಸ್ಟಿ ಬ್ರೇಕ್ಫಾಸ್ಟ್ ರೆಡಿ ಆಗಿದೆ ಅಂತ. ಸೊ ಎಲ್ರಿಗೂ ಕೂಡ ಇವಾಗ ಸರ್ವ್ ಮಾಡ್ತಿದ್ದಾರೆ. After so many days Bhaskar ಕೂಡ ರಜೆ ಹಾಕಿದ್ರು. ಸೊ ಬ್ರೇಕ್ಫಾಸ್ಟ್ ಟೈಮ್ಗೆ ಅವರು ಬಂದರು. ಅವಳನ್ನು ಸ್ವಲ್ಪ ಎತ್ಕೊಂಡೋಗಿ ಆಚೆ ಎಲ್ಲ ಲವ್ ಬರ್ಡ್ಸ್ ಜೊತೆ ಎಲ್ಲ ಮಾತಾಡಿಸ್ಕೊಂಡು ಬಂದ್ವಿ. ಅವಳಿಗೂ ಖುಷಿ ಅದು ಸೌಂಡ್ ಮಾಡ್ತಾ ಇರುತ್ತಲ್ಲ, ಹಾಗೆ ಆಚೆ ಹೋಗೋಣ ಅಂತ. ಸ್ವಲ್ಪ ಬಿಸಿಲು ಮಧ್ಯಾಹ್ನದ ಜಾಸ್ತಿನೇ ಆಗಿದೆ. ಸೊ ಫಸ್ಟ್ ವಾಟರ್ ಮೆಲನ್ ತಿನ್ನೋಣ ಅಂತ, ಇನ್ನೂ ಸೀಸನ್ ಶುರು ಆಗಿಲ್ಲ. ಸೊ ಬಿಫೋರ್ that ತಿನ್ನಬೇಕಂತ ಅನ್ಸುತ್ತಲ್ವ, ಅದಕ್ಕೆ ಇಲ್ಲೋದ್ರೆ ಅಪ್ಪ ಕಡೆಯಿಂದನೇ ತರಿಸ್ಬಿಡ್ತಾಯಿದ್ವಿ. ಸೊ ಆದರೂ ತಿನ್ನಬೇಕಂತ ಟೆಂಪ್ಟ್ ಆಗಿದ್ದಕ್ಕೆ ಒಂದು ವಾಟರ್ ಮೆಲನ್ ತೊಗೊಂಡು ಹೋಗೋಣ ಅಂತ ಚಿಕ್ಕದನ್ನು ತೊಗೊಂಡು ಹೋಗ್ತಾಯಿದ್ದೀವಿ. ಅದು ಹಾಗೆ ಯಾವಾಗ ಇದ್ದಾಗ ತಿನ್ನಬೇಕಂತ ಅನ್ಸಲ್ಲ, ಇಲ್ದಿದ್ದಾಗ ತಿನ್ನಬೇಕಂತ ಅನಿಸುತ್ತೆ. ಸೊ ಸೀಸನ್ ಬಿಗಿನಿಂಗು ಇನ್ನೆಲ್ಲ ಶುರು ಆಯಿತು ಅಂದರೆ ಫುಲ್ ಸೀಸನ್ ತಿಂತಾ ಇರೋದೇನೆ. ಸೊ ಟೇಸ್ಟಿಗೆ ಕೊಡ್ತಾ ಇದ್ದಾರೆ ಇಲ್ಲಿ. ಚೆನ್ನಾಗಿತ್ತು, ಸ್ವೀಟ್ ಇತ್ತು. ಸೀಸನ್ ಶುರು ಆಗೋಕ್ಕಿಂತ ಮುಂಚೆನೇ ಚೆನ್ನಾಗಿ ಬಂದಿದೆ. ಹಾಗೆ ತಾಟ್ನಿಂಗು ಇದು ನನಗೆ ಅಷ್ಟೇನು ಫೇವ್ರೇಟ್ ಅಲ್ಲ, ಬಟ್ ಸ್ಟಿಲ್ ತಿನ್ನಬೇಕಂತ ಅನಿಸುತ್ತೆ. ಅವನು ಏನು ಮಾಡಿಬಿಟ್ಟ ಅಂದರೆ, ಅಯ್ಯಪ್ಪ ತುಂಬ ಬಲ್ತಿರೋದು ಕೊಟ್ಬಿಟ್ಟ. ಕೆಲವ್ರಿಗೆ ಬಲ್ತಿರೋದೇ ಇಷ್ಟ ಆಗುತ್ತೆ ಕಟ್ರಮ್ ಕಟ್ರಮ್ ತಿನ್ನೋಕ್ಕೆ. ನಂಗೆ ಸ್ವಲ್ಪ ವಾಟ್ರಿ ವಾಟ್ರಿ ಇರಬೇಕಿತ್ತು, ಅದು ತುಂಬ ಡ್ರೈ ಡ್ರೈ ಅನ್ನಿಸ್ತು, ನಂಗೆ ಇಷ್ಟನೇ ಆಗಿಲ್ಲ. ಚೆನ್ನಾಗಿ ಕೊಟ್ಟಿದ್ದಿದ್ರೆ ನಾನು ಮನೆಗೂ ಸ್ವಲ್ಪ ಪಾರ್ಸೆಲ್ ತೊಗೊಂಡು ಹೋಗ್ತಿದ್ವಿ, ಬಟ್ ಅವ್ರು ನನಗೆ ಸರಿ ಕೊಡಲಿಲ್ಲ. ಅದಕ್ಕೆ ಬೇಡ ಸಾಕು ಇಷ್ಟೇ ಅಂತಂದ್ಬಿಟ್ಟು ಒಂದೇ ಒಂದು ಕಾಯಿ ತೊಗೊಂಡ್ರೆ 3 ಪೀಸ್ ಬರುತ್ತಲ್ಲ, ನಾನು ಭಾಸ್ಕರ್ ಇಬ್ಬರು ತಿಂದ್ಬಿಟ್ಟು ಹೋಗ್ಬಿಟ್ವಿ.
ಹಾಗೆ ನಾನ್ ವೆಜ್ ತಿಂದು ತುಂಬ ದಿವಸ ಆಗಿತ್ತಲ್ಲ, ಅಪರೂಪಕ್ಕೆ ರಜಾ ಹಾಕಿದ್ರು. ಸೊ ನಾನ್ ವೆಜ್ ಏನಾದರೂ ಮಾಡೋಣ ಅಂತೇಳಿ ಮಟನ್ನ ತೊಗೊಂಡೋದ್ವಿ. ಯೂಶ್ವಲಿ ಚಿಕನ್ ತಿಂತಾ ಇರ್ತೀವಿ, ಸೊ ಮಟನ್ ತಿನ್ನಬೇಕು ಅಂತ ಅನಿಸ್ತಿತ್ತು ಅಂತ ಹೇಳಿ ಇಲ್ಲಿ ಮಟನ್ ಆಗಿ ಸಿಂಪಲ್ ರೆಸಿಪಿ. ಇದನ್ನೆಲ್ಲ ನಾನು ಎಣ್ಣೆಯಲ್ಲಿ ಚೆನ್ನಾಗಿ ಬಾಡಿಸ್ಕೊತೀನಿ. ಸೊ that is ಏನಂತಾರೆ, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಅದನ್ನೆಲ್ಲ ಎಣ್ಣೆಲಿ ಬಾಡಿಸಿ ಅಷ್ಟೇ ರುಬ್ಬಿ ಧನಿಯಾ ಪೌಡರ್ ಮಾತ್ರ ನಾನು ಯೂಸ್ ಮಾಡಿ ಮಾಡ್ತೀನಿ. ಇದು ನನ್ನ ಮನೇಲಿ ಚಾಪ್ಸ್ ಅಂತಾರೆ, ಗ್ರೀನ್ ಮಸಾಲ ಅಂತಾರೆ. ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಇಡ್ಲಿ, ದೋಸೆ, ರೈಸ್ಗೆ ಸಖತ್ತಾಗಿರುತ್ತೆ. ತುಂಬಾ ಚೆನ್ನಾಗಾಗಿತ್ತು. ಸೊ ಸಾಯಂಕಾಲ ಹಾಗೆ ಸನ್ಸೆಟ್ನ ನೋಡೋದಕ್ಕೆ ಸಿಕ್ಕಾಪಟ್ಟೆ ಇಷ್ಟ. ಪುಟಾಣಿನೂ ಆಚೆ ಕರ್ಕೊಂಡು ಹೋಗ್ತೀವಿ ಈ ಟೈಮ್ಗೆ, ಅವಳು ನೋಡ್ತಾ ಇರ್ತಾಳೆ. ಸೊ ಹಾಗೆ ಆಚೆ ಹೋಗಿ ಬರೋಣ ಅಂತ ನಾನು ಭಾಸ್ಕರ ಆಚೆ ಹೊರಟ್ವಿ. ಸ್ವಲ್ಪ ಕೆಲಸ ಆಯಿತು. ಅವಳದು ಡೇಟ್ ಆಫ್ ಬರ್ತ್ ಈ ಸರ್ಟಿಫಿಕೇಟ್ ಇಸ್ಕೊಂಡು ಬರಬೇಕಾಗಿತ್ತು, I mean birth certificate ಇಸ್ಕೊಂಡು ಬರಬೇಕಿತ್ತು. ಅದೇ ಹಾಗೆ ಕೆಲಸದ ಮೇಲೆ ಹೋಗಿ ಹಾಗೆ ಹೋಳಿಗೆ ಮನೆ ಕಡೆ ಹೋಗಿದ್ವಿ. ಸೊ ಹೋಳಿಗೆ ಟೇಸ್ಟ್ ಮಾಡೋಣ ಅಂತ. ನಿಜ ಅಲ್ಲೇ ಮಾಡಿ ಕೊಡೋದು ಎಷ್ಟು ಫ್ರೆಶ್ ಇರುತ್ತೆ ಅಂದರೆ ಇನ್ನೂ ಒಂದೆರಡು ತಿನ್ನೋಣ ಅಂತ ಅನಿಸ್ತಾ ಇರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ನಾನು ಯೂಶ್ವಲಿ ಹೋದಾಗೆಲ್ಲ ಕಾಯಿ ಹೋಳಿಗೆ ಅಥವಾ ಡ್ರೈ ಫ್ರೂಟ್ ಹೋಳಿಗೆ ತೊಗೋತೀನಿ. ಈ ಕ್ಯಾರೆಟ್ ಹೋಳಿಗೆ ಅದೆಲ್ಲ ಕೂಡ ತುಂಬ ಚೆನ್ನಾಗಿರುತ್ತೆ, ಬಟ್ ಹೆವಿ ಸ್ವೀಟ್ ಅನಿಸ್ಬಿಡುತ್ತೆ ಅನ್ನೋದಕ್ಕೆ ನಾನು ಈ ಸತಿ ಕಾಯಿ ಹೋಳಿಗೆನೇ ಟ್ರೈ ಮಾಡಿದೆ. ತುಂಬ ಚೆನ್ನಾಗಿತ್ತು, ನನಗೂ ಇಷ್ಟ ಆಗಿತ್ತು. ಹಾಗೆ ಪುಟಾಣಿಗೆ ಹಬ್ಬಕ್ಕೆ ಬಟ್ಟೆ ತರಬೇಕಿತ್ತು, ಅವಳಿಗೆ ಹಬ್ಬಕ್ಕೆ ಬಟ್ಟೆ ತರಬೇಕಿತ್ತಲ್ಲ. ಸೊ ಹಾಗೆ ಅಲ್ಲಿ ಟ್ರೆಂಡ್ಸ್ ನಿಯರ್ ಬೈ ಇತ್ತು, ಕಿಡ್ಸ್ ಟ್ರೆಂಡ್ಸ್ ಅನ್ಸುತ್ತೆ ಇದು, junior kid trends junior. Collections ಚೆನ್ನಾಗೇ ಇದೆ, ಪ್ರೈಸ್ ವೈಸು ಓಕೆ ಅಂತಲೇ ಅನಿಸುತ್ತೆ. ನನಗಂತೂ ಹೇಗಾಗಿದೆ ಅಂದರೆ ಅವಳಿಗೆ ಆಲ್ವೇಸ್ ದೊಡ್ಡ ಸೈಜೇ ತೊಗೋಬೇಕು. ಒಂದು ಯಾವುದಾದ್ರೂ ಬಟ್ಟೆ ಇಷ್ಟಪಟ್ಟು ತಂದಿರ್ತೀನಿ ಆಗುತ್ತೆ ಅಂತ ಒಂದೆರಡೇ ದಿವಸ, ಆಮೇಲೆ ಮತ್ತೆ ಆ ಬಟ್ಟೆ ಆಗೋದಿಲ್ಲ. ಈ ಸತಿ ದೊಡ್ಡದಾಗೆ ತೊಗೊಂಡು ಬಂದಿದ್ದೀನಿ. ಹಾಗೆ ಪುಟಾಣಿನ ಸ್ವಲ್ಪ ಹೊತ್ತು ಸನ್ಲೈಟಲ್ಲಿ ಆಟ ಆಡಿಸಿ, ರಂಗೋಲಿ ಬಂದಿದೆ ಮನೆ ಹತ್ರ. ಸಂಕ್ರಾಂತಿ ಹಬ್ಬಕ್ಕೆ ದೊಡ್ಡದಾಗಿ ರಂಗೋಲಿ ಹಾಕೋಣ, ಕಲರ್ಸ್ ಎಲ್ಲ ಹಾಕ್ಬಿಟ್ಟು ಅಂತ ಅಂದ್ಬಿಟ್ಟು ತೊಗೊಂಡಿದ್ದೀನಿ. ನೋಡೋಣ ಯಾವ ಥರ ಹಾಕೋದು ಅಂತ. ಫಸ್ಟು ನಾನು ಇನಿಷಿಯಲಿ ಒಂದು ಸ್ಕೆಚ್ ಹಾಕೋತೀನಿ. ಸ್ಕೆಚ್ ಹಾಕೊಂಡು ಆಮೇಲೆ ಯಾವ್ದು ಇಷ್ಟ ಆಗುತ್ತೋ ಅದನ್ನು ಹಾಕ್ತೀನಿ. ಈ ಸತಿ ನೋಡೋಣ ಯಾವ ಥರ ರಂಗೋಲಿ ಹಾಕ್ತೀನಿ ಅಂತ. ಹಾಗೆ ಮಿಕ್ಸಿ ಜಾರ್ದು ರಿವ್ಯೂ ಕೊಟ್ಟಿದ್ದೀನಿ, ಕಂಪ್ಲೀಟ್ ವಿಡಿಯೋ ನೋಡಿ.
ಸೊ ಹಾಗೆ ಹೇಳಿದ್ನಲ್ಲ, ಇಲ್ಲಿ ಮಿಕ್ಸರ್ ಜ್ಯೂಸರ್ದು ರಿವ್ಯೂ ಕೊಡೋಣ ಅಂತ ಹೇಳಿ. ಇದಕ್ಕೆ ಯಾವುದೇ ಥರ ಸ್ವಿಚ್ ಇರಲ್ಲ. ಸೊ ಸುಮ್ಮನೆ ಆನ್ ಮಾಡಿದ್ರೆ ಸಾಕು, ಆಟೋಮೆಟಿಕ್ ಆನ್ ಆಗುತ್ತೆ. 3 ಜಾರ್ನ ಕೊಟ್ಟಿದ್ದಾರೆ, ಒಂದು ದೊಡ್ಡದು, ಇನ್ನೊಂದು ಮೀಡಿಯಮು, ಒಂದು ಸಣ್ಣದು. ಸಣ್ಣದರಲ್ಲಿ ನೀವು ಡ್ರೈ ರೋಸ್ಟ್ ಮಾಡಿರೋದು ಲೈಕ್ ಪೆಪ್ಪರು ಅಥವಾ ಜೀರಿಗೆ ಮೆಣಸಿನ ಪುಡಿ ಅಥವಾ ಏನಾದರೂ ಆ ಥರ ಮಾಡ್ಕೊಳ್ಬೋದು. ಇನ್ನು ದೊಡ್ಡದು ಬಂದು ಜ್ಯೂಸರ್ಗೆ ಮಾಡ್ಕೊಬೋದು, ಸ್ಮೂದೀಸ್ ಮಾಡ್ಕೊಳ್ಬೋದು. ಬೇಸಿಕಲಿ ಇದು ಸ್ಮೂದಿಗೇ. ಇದು ಫಿಲ್ಟ್ರ್ ಮಾಡಿ ನೀವು ಕುಡಿಬೋದು, ಅದರಲ್ಲೇ ಸೋಸೋದಿದೆ. ಇನ್ನೊಂದು ಸ್ಟೋರ್ ಮಾಡಿ ಹಾಗೆ ಎತ್ತಿಟ್ಕೊಬೋದು. ಇನ್ನೊಂದು ಜ್ಯೂಸರ್ ಇದೆ, ಅದನ್ನು ಕಂಪ್ಲೀಟಾಗಿ ಹೇರ್ ಟೈಟ್ ಕಂಟೈನ್ ಮಾಡಿ ಕೂಡ ಎತ್ತಿಟ್ಕೊಬೋದು. ತುಂಬಾ ಚೆನ್ನಾಗಿದೆ ಕ್ವಾಲಿಟಿ ವೈಸ್ ಮಾತ್ರ. ಮಸ್ಟ್ ಬೈ ಪ್ರಾಡಕ್ಟ್ ಅಂತಲೇ ಹೇಳ್ಬೋದು, ಚೆನ್ನಾಗಿದೆ. ಸೊ ನೋಡಿ, ಇಷ್ಟ ಆದರೆ ಬೈ ಮಾಡಿ.